ಸಾವಿರದ ಒಂಬೈನೂರು ರೂಪಾಯಿ ಮತ್ತೆ ಉಳಿದಿದೆ. ಎಂಟು ಸಾವಿರದ ಎಂಟುನೂರು ಬಂದಿತ್ತು ಟೋಟಲ್ ಅಮೌಂಟ್. ಮತ್ತು ಸಾವಿರದ ಒಂಬೈನೂರು ರೂಪಾಯಿ ಉಳಿದಿದೆ. ಅದನ್ನು ಇವಾಗ ರೋಡ್ ಮೇಲೆ ಅನಾಥರು ಇರ್ತಾರಲ್ಲ, ಅವರಿಗೆ ಏನಾದರೂ ಊಟ ಕೊಡಿಸುವ ಅಂತ ನೋಡಿದ್ದೇನೆ. ಇವಾಗ ಕೊಡಿಸುವ. ನಿನ್ನೆ ನೋಡಿ, ನೀವೇನಾದರೂ ನಿನ್ನೆ ವೀಡಿಯೋ ಮಾಡಿದ್ದು ನೋಡಲಿಲ್ಲ ಅಂದರೆ ನೋಡಿ ಆಯಿತಾ, ನನ್ನ ಯೂಟ್ಯೂಬ್ ಚಾನಲ್ ಇದೆ ನೋಡಿ. ಮತ್ತು ಲಾಸ್ಟಲ್ಲಿ ಮೇಲ್ಗಡೆ ಇಲ್ಲೊಂದು ವೀಡಿಯೋ ಕಾಣಿಸುತ್ತೆ ಮೇಲ್ಗಡೆ, ಅದನ್ನು ನೋಡಿ ಆಯಿತಾ. ಅಲ್ಲಿ ಇದೆ ನೋಡಿ, ಕ್ಲಿಕ್ ಮಾಡಿ ನೋಡಿ ಆಯಿತಾ. ನಿನ್ನೆ ನೋಡಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವರು, ಅಂದರೆ ಅನಾಥಾಶ್ರಮದಲ್ಲಿ ಹೋಗಿ ಡೊನೇಟ್ ಮಾಡಿದ್ದ. ನಿಮಗೇನಾದರೂ ನಾನು ಏನಕ್ಕೆ ಡೊನೇಟ್ ಮಾಡಿದೆ ಅಂದರೆ ಗೊತ್ತಾಗಬೇಕಲ್ಲ, ಆ ವಿಡಿಯೋದಲ್ಲಿ ಇರುತ್ತೆ ನೋಡಿ, ಡೀಟೇಲ್ ಆಗಿ ನಾನು ಹೇಳಿದ್ದೇನೆ. ಸಾವಿರದ ಒಂಬೈನೂರು ರೂಪಾಯಿ ಉಳಿದಿದೆ. ಐದುನೂರು, ಆರುನೂರು, ಏಳ್ನೂರು, ಎಂಟು ಎಂಟುನೂರು, ಒಂಬೈನೂರು, ಸಾವಿರದ, ಸಾವಿರದ ಐದುನೂರು, ಐದುನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು ಪ್ಲಸ್ ಹದಿನಾಲ್ಕು ರೂಪಾಯಿ ಉಳಿದಿದೆ. ಸಾವಿರದ ಒಂಬೈನೂರ ಹದಿನಾಲ್ಕು ರೂಪಾಯಿ. ಇದನ್ನು ಎಲ್ಲನೂ ಇದು ಮಾಡುವ, ಡೊನೇಟ್ ಮಾಡುವ. ಯಾಕಂದರೆ ಒಂದು ರೂಪಾಯಿನೂ ಬೇಡ. ಸ್ಟಾರ್ಟಿಂಗ್ ಒಂದು ರೂಪಾಯಿನೇ ತಗೊಳ್ಳೋದು ಬೇಡ, ಹೋಗುವ ಆಯಿತಾ. ನಮ್ಮ ಭಟ್ಕಳ ಸರ್ಕಲ್ ಇದು. ಇವಾಗ ಅಂದರೆ ನಾವು ಊಟ ತಗೊಳ್ಳಿಕ್ಕೆ ಹೋಗ್ತಿದ್ದೇವೆ ಹೋಟೆಲಿಂದ. ನೋಡುವ, ಈಗ ಊಟ ತಗೊಂಡು ಬರುವ. ಎಷ್ಟು? ಸಾವಿರದ ಒಂಬೈನೂರು ರೂಪಾಯಿ ಇದೆ, ಒಂಬೈನೂರ ಹದಿನಾಲ್ಕು ರೂಪಾಯಿ. ಊಟನ ಪಾರ್ಸಲ್ ಮಾಡ್ಲಿಕ್ಕೆ ಹೇಳಿದ್ರು, ನಾವು ಕಟ್ಟಾಯ್ತಿರ್ಬೇಕು ಹೆಚ್ಚಾಗಿ. ಜಾನಕಿ ಹೋಟೆಲ್. ಇದರಲ್ಲಿ ಹದಿನಾಲ್ಕು ಊಟ ಇದೆ. ಇವಾಗ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಇಬ್ರು ಸಿಕ್ಕಿದ್ರು ಇಲ್ಲಿ. ಬನ್ನಿ, ತಗೊಂಬನ್ನಿ. ಅಲ್ಲ, ಎರಡು ತಗೊಳಕ, ಎರಡು ಎರಡು ಊಟ ತಗೊಳ್ಳಿ. ಇಲ್ಲ ಇಲ್ಲ, ತಗೊಳ್ಳಿ ತಗೊಳ್ಳಿ. ಹಾ, ಎರಡು ಎರಡು ತಗೊಳ್ಳಿ ತಗೊಳ್ಳಿ ತಗೊಳ್ಳಿ. ಆಗುದಿಲ್ಲ. ಇಲ್ಲ ಸಾಕ.
Tanga pemudra.
Plate ಕೊಟ್ಟಲ್ಲ ಗಬಡ್ಲೆ ಹಾಕಿ ಗಬಡ್ಲೆ.
No no no.
ಆಗ ಇದು ನೀರು ತಗೊಳ್ಳಿ ಆಯ್ತಾ. ನಾನು ನೀರು ತಗೊಳ್ಳಿ ಮತ್ತೆ ತಗೊಂಡು ಇಲ್ಲಿ ಕೂತ್ಕೊಳ್ಳಿ ಬೇಕಾದ್ರೆ. ಪ್ಲೇಟ್ ಮತ್ತೊಂದು ಪ್ಲೇಟ್ ತಗೊಳ್ಳಿ ಬೇಕಾದ್ರೆ. ಕೂರ್ಗಿ ಈಗ ಸಾಕಲ್ಲ, ಬೇಕಾದ್ರೆ ಪ್ಲೇಟ್ ತಗೊಳ್ಳಿ, ಪ್ಲೇಟ್.
ಅನೆಕ್ ಪ್ಲೇಟ್ ದಿರ್ಸೋ.
ಹಾಂ, ಸಾಕಲ್ಲ.
ಅಡ್ಡಿಲ್ಲ ಊಟ ಮಾಡಿ.
ನನ್ನ ಮಗಳು ಮಾತ್ರ ಇರ್ತಾನೆ, ಅದಕ್ಕೆ ದುಡ್ಡು ಬೇಡಕ್ಕೆ ಬಂದಿದ್ದೆ ಮಗ.
ಹೌದಾ? ನನಗಂದ್ರೆ ಯೂಟ್ಯೂಬಿಂದ ಎಂಟು ಸಾವಿರದ ಎಂಟುನೂರು ರೂಪಾಯಿ ಬಂದಿದೆ. ನಾನು ಸ್ವಲ್ಪ ಅಲ್ಲಿ ಡೊನೇಟ್ ಮಾಡಿ ಬಂದಿದ್ದೇನೆ. ಮತ್ತು ಈಗ ನಿಮಗೆಲ್ಲ ಎಲ್ರಿಗೂ ಹಿಂಗೆ ಬಡವರು ಇರ್ತಾರಲ್ಲ, ಅವರಿಗೆಲ್ಲ ಊಟ ಕೊಡೋಣ ಅಂತ.
ನಿನ್ನ ದೇವ್ರು ಒಳ್ಳೇದು ಮಾಡಿ.
ಅಡ್ಡಿಲ್ಲ.
ಸರ್ ಹಂಗನೇ ಏರಿ ಸರ್ ಸರ್
ಒಂದು ಫೋಟೋ ತೆಗಿಬೋದಾ?
ಸರ್ ದಮ್ ಗಿರೆ ಕುತ್ಕ ಬಾಟ್ಲಿ.
ಯಾವ ಊರಕ್ಕ?
ಅಲ್ಲ, ಇಬ್ರು
ಹುಬ್ಳಿಯಿಂದ. ನೀವು ದೊಡ್ಡವರಲ್ಲ,
ಮಕ್ಕಳು ಕೊಡೋದೆಲ್ಲ ಕುಡ್ಕುರಿ ಎಲ್ಲ ಓದೋದಿಲ್ಲ ಮಗು. ಎಲ್ಲ ಕುಡಿ ಮಕ್ಕಳು ಇಬ್ಬರು ಕುಡಿ ಕುಡಿತಾರೆ.
ಮಕ್ಳಿಲ್ವಾ?
ಒಂದು ರೂಪಾಯಿ ಕೊಡೋದಿಲ್ಲ.
ನೀವು ದೊಡ್ಡವರು ಹಂಗೆಲ್ಲ ಮಾಡಬಾರ್ದಕ್ಕ.
ಮಾಡ್ಬೇಕು ಮಗ.
ಅಲ್ಲ, ನೀವು ಹಂಗೆ ದೊಡ್ಡವರು ಚಿಕ್ಕವರೆಲ್ಲ ಕೈ
ನೀವು ಸಣ್ಣವ್ರು, ನೀವು ನಿಮ್ಗಿಂತ ದೊಡ್ಡವರ ನನ್ನ ಮಕ್ಕಳು.
ಅದೇ ನೀವು ದೊಡ್ಡವರು ಮಾತ್ರ ಇದ್ರೆ ಹಾಗೆ ಅಡ್ಡಿಲ್ಲ ಬಿಡಿ.
ದೇವರು ಚೆನ್ನಾಗಿರ್ಲಿ.
ಫೈನಲಿ ಇವಾಗ ನೋಡಿ ಸುಮಾರು ಕಡೆ ತಿರುಗಾಡಿ ಸುಸ್ತಾಯ್ತು. ಇವಾಗ ಎರಡು ಊಟ ಬಾಕಿ ಉಳಿದಿದೆ. ಇವಾಗ ಮತ್ತೆ ಯಾರು ಸಿಗ್ತಾರಂತ ನೋಡುವ ಆಯ್ತಾ. ಸುಸ್ತಾಗೋಯ್ತು, ನಾವು ಕೂಡ ಇವಾಗ ಊಟ ಮಾಡಲಿಲ್ಲ. ಇದೆಲ್ಲ ಖಾಲಿ ಆದ್ಮೇಲೆ ಊಟ ಮಾಡುವ ಆಯ್ತಾ. ಬನ್ನಿ ಇದು ಸ್ವಲ್ಪ ವಿಡಿಯೋ ಮಾಡ್ತೀನಿ ಸರಿ. ಸರಿ, ಎರಡು ಊಟ ಉಳಿದಿದೆ, ಅದನ್ನು ನಿಮ್ಗೆ ಕೊಡ್ತೀನಿ. ಇಲ್ಲಿ ಕೂತ್ಕೊಳ್ಳಿ, ಇಲ್ಲಿ ಊಟ ಮಾಡ್ಕೊಂಡು ಹೋಗಿ.
ನೀರು ಮಾಡಲ್ಲ, ನೀರು ನೀರಿಲ್ಲ, ಏನಿಲ್ಲ.
ಹಾಂ, ನೀರಿದೆ, ಕೊಡ್ತೀನಿ.
ಅಲ್ಲ, ಅಲ್ಲಿ ರೂಮಾಗ ಎಲ್ಲಿ ನೀರು ಈಗ.
ನಿಮ್ಗೆ ಕೊಟ್ಟದಿರಿ ಸರ್.
ಹಾ.
ಎರಡು ಊಟ
ಕವಡ್ಲಿ ಪ್ಲೇಟ್.
ತಗೊಳ್ಳಿ ತಗೊಳ್ಳಿ.
ಇದೆ ಊರಾ?
ಹಾಂ, ಕೊಲ್ಮಿ ಕೊಲ್ಮಿ.
ನೀರು ಬಟ್ಲಿ.
ಫೈನಲಿ ಎಲ್ಲ ಹದಿನಾಲ್ಕು ಊಟನ ತಗೊಂಡು ಬಂದಿದ್ದೇನೆ. ಹದಿನಾಲ್ಕು ಊಟನ ಇದು ಮಾಡಿದೆ, ಎಲ್ಲರೂ ಕೊಟ್ಟೆ. ಕೆಲವೊಂದೆಲ್ಲ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಎಲ್ಲ ಸುಮಾರು ವೀಡಿಯೋ ಮಾಡಿದ್ದು ನೋಡಿ. ಮತ್ತೆ ಸುಮಾರು ಇದು ನೋಡಿ ಇಷ್ಟು ಹಣ ಉಳಿದಿದೆ. ಐವತ್ತು, ನೂರು, ನೂರೈವತ್ತು, ಇನ್ನೂರು, ಇನ್ನೂರೈವತ್ತು ರೂಪಾಯಿ ಪ್ಲಸ್ ನಾಲ್ಕು ರೂಪಾಯಿ ಉಳಿದಿದೆ. ಇದನ್ನು ಇವಾಗ ಅಲ್ಲಿ ನೋಡುವ, ಹಾಂ ಅವರಿಗೆ ಕೊಡುವ. ಊಟ ಆಯ್ತಾ?
ಈ ವಾಚ್ರ ವಾಚ್ರ ನೀರ.
ಎಲ್ಲ ಇದ ಈಗ ಊಟ ಎಲ್ಲ ಆಯ್ತಾ. ಇವಾಗ ಉಳ್ದಿದ್ದು ನೋಡಿ ಐವತ್ನಾಲ್ಕು ರೂಪಾಯಿ ಉಳಿದಿದೆ. ಇವಾಗ ಇದು ಐವತ್ನಾಲ್ಕು ರೂಪಾಯಿನೂ ಡೊನೇಟ್ ಮಾಡ್ಬೇಕು. ನಾನು ಹೇಳಿ ಹೇಳಿದೆ ಅಲ್ಲ, ಒಂದು ರೂಪಾಯಿನೂ ಬೇಡ ಅಂತ ಡೊನೇಟ್ ಮಾಡ್ತೀನಿ.
ಫೈನಲಿ ಎಲ್ಲ ಡೊನೇಟ್ನ ಮಾಡಿದ್ದೇವೆ. ಈಗ ನಾವು ಊಟನೂ ಮಾಡಲಿಲ್ಲ, ಅಷ್ಟು ಸುಸ್ತಾಯ್ತು. ತಿರುಗಿ ತಿರುಗಿ ನಾವು ನೀರು ಕುಡಿಲಿಲ್ಲ, ಅಷ್ಟು ತುಂಬ ಸುಸ್ತಾಯ್ತು, ತುಂಬ ಹಸುವಾಗ್ತಿದೆ. ಇವಾಗ ನಾವು ಊಟ ಮಾಡ್ಲಿಕ್ಕೆ ಹೋಗುವ. ಒಂದು ರೂಪಾಯಿನ ನಾವು ತಗೊಳ್ಳಿಲ್ಲ, ಅದನ್ನು ಎಲ್ರಿಗೂ ಅದು ಎಲ್ಲ ಟೋಟಲ್ ಅಮೌಂಟ್ನ ಕೊಟ್ಟಾಯ್ತು. ವೀಡಿಯೋನ ಇಷ್ಟ ಆದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಆಯಿತಾ. ಮತ್ತು ಮುಂದಿನ ವೀಡಿಯೋದಲ್ಲಿ ಸಿಗೋಣ, ಮೀನಿನ ವೀಡಿಯೋದಲ್ಲಿ. ಇವತ್ತಿನ ವೀಡಿಯೋ ಇಲ್ಲಿ ಎಂಡ್ ಮಾಡುವ.